Hi friends, welcome to Veg Kitchen. ಈಗ ನೋಡಿ, ನಾನು ಬಾಲುಷಾನ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ಅಳತೆ ಮಾಡಿ ಹಿಟ್ಟು ತೊಗೊಳ್ಬೇಕು, ಮೈದಾ ಹಿಟ್ಟು. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸೋಡಾ ಹುಡಿ ಹಾಕಿದ್ದೀನಿ. ಹಾಗೆ ಒಂದು ವಾಟಿ ಎಣ್ಣೆ ಹಾಕಿದ್ದೀನಿ. ಅದು ಮಿಕ್ಸ್ ಮಾಡಿಕೊಂಡು ಅದೇ ವಾಟಿಯಲ್ಲಿ ಮೊಸರು, ಒಂದು ವಾಟಿ ಮೊಸರು ಮತ್ತು ಅದೇ ವಾಟಿಯಲ್ಲಿ ಒಂದು ವಾಟಿ ನೀರು, ಎಲ್ಲವನ್ನು ಸಮನಾಗಿ ತಗೊಳ್ಬೇಕು ಯಾವಾಗಲೂ. ಅಂದರೆ ನಾವು ನೀರು, ಮೊಸರು, ಎಣ್ಣೆ ಇದು ಯಾವಾಗಲೂ ಸಮನಾಗಿರಬೇಕು. ಅದನ್ನು ಚೆಂದ ಮಾಡಿ ನಾದ್ಕೊಂಡು ಒಂದು ಸ್ವಲ್ಪ ಮುಚ್ಚಿಟ್ಟು ಇಟ್ಬಿಡಬೇಕು. ಅಷ್ಟರೊಳಗೆ ನಾವು ಈಗ ಸಕ್ಕರೆ ಪಾಕ ಮಾಡ್ಕೊಳ್ಳೋಣ. ನಾವು ಹಿಟ್ಟು ಎಷ್ಟು ತೊಗೊಂಡಿರ್ತೀವಲ್ಲ ಅದೇ ಅಳತೆಯಲ್ಲಿ ಸಕ್ಕರೆ ತೊಗೊಳ್ಬೇಕು. ಒಂದು ಗ್ಲಾಸ್ ನೀರು ಹಾಕಿ ಅದು ಒಂದು ಎಳೆ ಪಾಕ ಬರುವವರೆಗೂ ಪಾಕ ಮಾಡ್ಕೊಳ್ಬೇಕು. ಸಕ್ಕರೆ ಪಾಕ ನೋಡಿ, ಅದು ದಾರದ ಥರ ಕೆಳಗೆ ಬೀಳಬೇಕು. ಆದಮೇಲೆ ಈಗ ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕಿದ್ದೀನಿ. ಹಾಕಿ ಮುಚ್ಚಿ ಬಂದ್ ಮಾಡಿ ಇಟ್ಬಿಡಬೇಕು. ಈಗ ಅದು ಬಿಸಿನೇ ಇರಬೇಕು. ಆಮೇಲೆ ಈ ಥರ ಒಂದು ಸೈಡಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ಲಿಕ್ಕಿಟ್ಟು ಈಗ ಹಿಟ್ಟು ಸ್ವಲ್ಪ ಹದ ಆಗಿರುತ್ತೆ. ಮತ್ತೆ ಒಂದು ಸತಿ ಚೆಂದ ಮಾಡಿ ಮಿಜ್ಕೊಳ್ಬೇಕು ಈ ಥರ ನೋಡಿ. ಈ ಥರ ಮಾಡ್ಕೊಂಡಾದಮೇಲೆ ಈ ಥರ ಸಣ್ಣ ಸಣ್ಣ ಉಂಡೆಯಾಗಿ ತಗೊಂಡು ನಾವು ಬಾಲುಷ ಆಕಾರ ಮಾಡ್ಕೊಳ್ಬೇಕು. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ, ಅದರದ್ದು ಸ್ಲೋ ಫ್ಲೇಮಲ್ಲೇ ಇಡಬೇಕು. ತುಂಬ ಎಣ್ಣೆ ಕಾಯಬಾರ್ದು ಯಾವಾಗಲೂ ಬಾಲುಷ ಮಾಡುವಾಗ, ಅದೊಂದು ನೆನಪಿಟ್ಕೊಳ್ಳಿ. ಯಾಕಂದರೆ ಎಣ್ಣೆ ಸ್ವಲ್ಪ ಬಿಸಿಯಾಗಿರ್ಬೇಕಷ್ಟೆ. ಆವಾಗ ನಾವು ಇದನ್ನು ಬಾಲುಷಾನ ಹಾಕಲಿಕ್ಕಿರುತ್ತೆ, ಜಾಸ್ತಿ ಬಿಸಿ ಆಗಿರಬಾರ್ದು. ಆಮೇಲೆ ಇದಕ್ಕೆ ಟೈಮು ಪರ್ಫೆಕ್ಟಾಗಿ ಆಗುತ್ತೆ. ನಾವು ಈಗ ನೋಡಿ, ಬಾಲುಷಾನ ಹಾಕಿದ ಕೂಡಲೇ ಮುಳುಗಿ ಕೆಳಗೆ ಕೂತ್ಕೊಳ್ಬೇಕು. ಅದು ಸಡನ್ನಾಗಿ ಎದ್ದ ಮೇಲೆ ಬರಬಾರ್ದು. ಈ ಥರ ನೋಡಿ, ಅದು ತನ್ನಷ್ಟಕ್ಕೆ ತಾನೇ ಅಷ್ಟು ಮೇಲೆ ಬರುವವರೆಗೂ ನಾವು ಸುಮ್ಮನೆ ಅಷ್ಟೇ ಸ್ಲೋ ಫ್ಲೇಮಲ್ಲಿ ಇಟ್ಬಿಡ್ಬೇಕು. ಯಾವಾಗ ಎಲ್ಲ ಬಾಲುಷಗಳು ಮೇಲೆ ಎದ್ದೇ ಬರುತ್ತಲ್ವ, ಆವಾಗ ನಾವು ತಿರುಗಿಸಿ ಹಾಕಿ ಫ್ಲೇಮನ್ನು ಜೋರು ಮಾಡ್ಕೊಳ್ಬೋದು, ಜಾಸ್ತಿ ಮಾಡ್ಕೊಳ್ಬೋದು. ಮಾಡ್ಕೊಂಡಾದಮೇಲೆ ಈಗ ನೋಡಿ, ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಚೆಂದ ಮಾಡಿ ಹುರ್ಕೊಳ್ಬೇಕು ಈ ರೀತಿ. ಇದು ಕರ್ದಾದಮೇಲೆ ಸಕ್ಕರೆ ಪಾಕ ಕೂಡ ಸ್ವಲ್ಪ ಬಿಸಿನೇ ಇರಬೇಕು, ಯಾವಾಗಲೂ ಬಿಸಿ ಇರಬೇಕು. ಅದಕ್ಕೆ ತೆಗೆದು ಕೂಡಲೇ ಒಂದು ನಿಮಿಷದಲ್ಲಿ ನಾವು ಆ ಸಕ್ಕರೆ ಪಾಕ ಒಳಗೆ ಹಾಕಿ ಮುಚ್ಚಿ ಇಟ್ಬಿಡಬೇಕು. ಈಗ ಅಷ್ಟರೊಳಗೆ ಮತ್ತೆ ಒಂದು ನಾವು ಅದು ಕರಿಯುವಷ್ಟರೊಳಗೆ ಮತ್ತೊಂದು ಸಲ ಈ ಥರ ಬಾಲುಷನ ರೆಡಿ ಮಾಡಿ ಇಟ್ಕೊಳ್ತೇವೆ. ಅದನ್ನು ಮತ್ತು ಕರೆದು, ಅದು ಕರೆದಾದಮೇಲೆ ಅದು ಕರೀಲಿಕ್ಕೆ ಹಾಕಿರ್ತೀವಲ್ಲ, ಆವಾಗಲೇ ಇದನ್ನು ತೆಗೆದುಬಿಡಬೇಕು. ಈಗ ನಾವು ಮೊದಲು ಸಕ್ಕರೆ ಪಾಕಲ್ಲಿ ಹಾಕಿಟ್ಟಂತಹ ಬಾಲುಷವನ್ನು ತೆಗೆದು ಈ ರೀತಿ ನೋಡಿ ಒಂದೊಂದಾಗಿ ತೆಗೆದು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಬೇಕು, ಯಾಕಂದರೆ ಅದು ಒಣಗಿದ ಮೇಲೆ ಚೆಂದಾಗಿ ಸಕ್ಕರೆ ಸಕ್ಕರೆಯಾಗಿ ಚೆನ್ನಾಗಿ ಆಗುತ್ತೆ. ಈ ಥರ ಒಂದೊಂದಾಗಿ ಬಿಡಿಸಿ ದೊಡ್ಡ ಪಾತ್ರೆಯಲ್ಲಿ ಇಟ್ಕೊಳ್ಬೇಕು. ಆಮೇಲೆ ಪ್ರತಿ ಒಂದು ಸಲನೂ ಹಾಗೇ ಮಾಡಬೇಕು. ನಾನು ತುಂಬ ದೊಡ್ಡದ ವೀಡಿಯೋ ಆಗುತ್ತೆ ಅಂತ ಪೂರ್ತಿಯನ್ನು ತೋರ್ಸೋಕ್ಕಾಗಲಿಲ್ಲ, ಹೀಗಾಗಿ ಮಾಡಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಾಗಿತ್ತಂತ ಹೇಗಾಗಿತ್ತಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೋಡಿ, ತುಂಬ ಆರಿ ಆದಮೇಲೆ ಈ ಥರ ಸಕ್ಕರೆ ಸಕ್ಕರೆ ಥರ ಸೇಮ್ ಅಂಗಡಿ ಹಾಗೇ ಆಗುತ್ತೆ. Thank you for watching.